ಪುಷ್ಪ ಪ್ರಪಂಚಕ್ಕೆ ಇಂದು ಸ್ವಾಮಿ ವಿವೇಕಾನಂದರಿಗೆ ಪುಷ್ಪ ನಮನಗಳನ್ನು ಸಲ್ಲಿಸುತ್ತಾ, ಈ ರಾಷ್ಟ್ರ ಕಂಡ ಅತ್ಯದ್ಭುತ ಚೇತನ, ಇಳೆಯ ಸಕಲ ಬದುಕುಗಳಿಗೂ ಚಿರಂತನ ನಿದರ್ಶನ, ಯುವ ಜನತೆಯ ಪಾಲಿಗಂತೂ ಆರಾಧ್ಯ ಸಂಕೀರ್ತನವಾದ ಸ್ವಾಮಿ ವಿವೇಕಾನಂದರ ಜನ್ಮ ಜಯಂತಿಯಂದು ಅತ್ಯಂತ ಆದರ, ಹೆಮ್ಮೆ, ಅಭಿಮಾನ, ಪ್ರೀತಿ, ಗೌರವಗಳಿಂದ ಅರ್ಪಿಸಿದ ಹೃದಯ ಕವಿತೆ ಇದು. ರಚನಕಾರರು ಶ್ರೀಯುತ ರಮೇಶ್ ಗುಬ್ಬಿಯವರು. ಕವಿತೆಯ ಶೀರ್ಷಿಕೆ ದೇಶದ ಅಸ್ಮಿತೆ. ಭಾರತದ ಮಡಿಲಿಂದುದಿಸಿ ಭುವಿ ಬೆಳಗಿದ ಅಪ್ರತಿಮ ವರ್ಚಸ್ಸಿನ ಭವ್ಯಾತಿ ಭವ್ಯ ರೂಪ, ಲೋಕ ಜಡತೆ ಜಾಡ್ಯತೆಗಳ ತಮ ತೊಳೆದ ಅಪೂರ್ವ ತೇಜಸ್ಸಿನ ದಿವ್ಯಾತಿ ದಿವ್ಯರೂಪ, ಕಾವಿಯುಡುಗೆಯ ಮಿಂಚಿನ ನಡಿಗೆಯಿಂದ ಪ್ರಪಂಚವನ್ನೇ ಬೆಕ್ಕಸ ಬೆರಗಾಗಿಸಿದ ಸಿಡಿಲ ಮರಿ, ಅಪಾರ ಅರಿವು ಅವಿಚ್ಛಿನ್ನ ನಿಲುವುಗಳಿಂದ ಸರ್ವರ ಸಮ್ಮೋಹಗೊಳಿಸಿದ ಮುಗಿಲ ಜರಿ, ಮನೆ ಮನಗಳಲ್ಲಿ ಚೈತನ್ಯದ ದೀಪ್ತಿ ಹಚ್ಚಿದ ನಿಗಿ ನಿಗಿ ಕಾಂತಿ ಕೆಚ್ಚದೆ ಕ್ಷಮತೆಯ ಧೀಶಕ್ತಿ, ಮನ ಮನಗಳಲ್ಲಿ ಉತ್ಸಾಹ ಜ್ಯೋತಿಗೀರಿದ ಜಗಮಗ ನುಡಿ ನಡೆಗಳ ಧೀಮಂತ ವ್ಯಕ್ತಿ, ಭಾರತೀಯತೆಯ ಸಿರಿ ಸಂಸ್ಕೃತಿಯ ಸಾರಿದ ಜಗಕ್ಕೆಲ್ಲ ಮನನ ಮಾಡಿಸುತ್ತಾ ಮೊಳಗಿದ ಧ್ವನಿ, ಸನಾತನ ಧರ್ಮದ ಸಂಸ್ಕಾರ ಸಾರ ತೋರಿದ ವಿಶ್ವಕ್ಕೆ ವಿಶದೀಕರಿಸುತ್ತ ಮೆರೆದ ಮಹಾಜ್ಞಾನಿ, ಬಾಳ ಅವಧಿಗಿಂತ ಬೆಳಗುವ ಪರಿಧಿ ಮುಖ್ಯ ಎಂಬುದಕ್ಕೆ ಲೋಕ ನಿದರ್ಶನವಾದ ಬದುಕು, ಸಾಧಿಸುವ ಛಲ ಬಲವಿದ್ದರೆ ಸಕಲವೂ ಸಾಧ್ಯ ಎಂಬುದನ್ನು ನಿರೂಪಿಸಿ ಸಾಕ್ಷೀಕರಿಸಿದ ಬೆಳಕು. ವಿವೇಕರೆಂದರೆ ಬರಿಯ ಹೆಸರಲ್ಲ, ರಾಷ್ಟ್ರದುಸಿರು. ತತ್ವ ಸತ್ಯ, ನಿತ್ಯ ಸತ್ಯ ಜೀವನಾದರ್ಶಗಳ ಮೇರು. ನರೇಂದ್ರ ಕೇವಲ ಚರಿತ್ರೆಯಲ್ಲ, ಅಮರ ದಂತಕತೆ. ಜ್ಞಾನ, ಶೌರ್ಯ, ಧರ್ಮ ಪ್ರತೀಕವಾದ ದೇಶದಸ್ಮಿತೆ. ಇದಾಗಿತ್ತು ವಿವೇಕಾನಂದರ ಒಂದು ಒಟ್ಟು ಚಿತ್ರಣವನ್ನೊಳಗೊಂಡ ಕವಿತೆ. ಇಂದು ವಿವೇಕಾನಂದರ ದಿನವನ್ನು ಯುವಕರ ದಿನವಾಗಿ ಸರ್ಕಾರ ಘೋಷಣೆ ಮಾಡಿದೆ. ಅಷ್ಟಕ್ಕೆ ಮಾತ್ರ ನಿಲ್ಲದೆ ವಿವೇಕರ ನಡೆನುಡಿಗಳು, ಅವರೆಲ್ಲ ಚಿಂತನೆಗಳು ನಮ್ಮ ನಿಮ್ಮಲ್ಲೆಲ್ಲ ಮೂಡಿ ದೇಶ ಉತ್ತಮ ಪಥದಲ್ಲಿ ಸಾಗಲಿ ಅಂತ ಆಶಿಸುತ್ತಾ.